ಅಮೆರಿಕದಲ್ಲಿ ವಲಸೆ ಅಧಿಕಾರಿಗಳ ಕಾರ್ಯವೈಖರಿಯ ವಿರುದ್ಧ ಜನರ ಆಕ್ರೋಶ ಭುಗಿಲೇಳುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ಮಿನ್ನೆಸೋಟಾದಲ್ಲಿ ನಡೆದಂತಹ Renee Nicole Good ಹತ್ಯೆ ವಿಷಯದಲ್ಲಿ ಸಾರ್ವಜನಿಕರು ಒಂದು ಬದಿಯಾದ್ರೆ ಟ್ರಂಪ್ ಸರ್ಕಾರ ಇನ್ನೊಂದು ಬದಿಯಾಗಿದೆ. ಆ ಹತ್ಯೆಯ ವಿಡಿಯೋದಿಂದಾಗಿ ಅಮೆರಿಕ ತನ್ನದೇ ಆದಂತಹ ಉನ್ಮಾದದ ಸತ್ಯವನ್ನ ಎದುರಿಸ್ತಾ ಇದೆ. ಹೊರಗಿನವ್ರ ಮೇಲಿನ ದ್ವೇಷದ ಹೆಸರಿನಲ್ಲಿ ಸರ್ಕಾರ ಪೊಲೀಸ್ ಪಡೆಯನ್ನ ಸೃಷ್ಟಿ ಮಾಡ್ತು, ಮತ್ತೆ ಅದು ತನ್ನದೇ ಜನರನ್ನ ಕೊಲ್ಲೋದಿಕ್ಕೆ, ಅವರನ್ನ ಬೆನ್ನಟ್ಟೋದಿಕ್ಕೆ ಮತ್ತೆ ಬಂಧಿಸೋದಿಕ್ಕೆ ಪ್ರಾರಂಭ ಮಾಡ್ತು. ಈ ಘಟನೆ ಅಮೆರಿಕದಲ್ಲಿ ಕೋಲಾಹಲ ಕಾರಣ ಆಗಿದೆ, ಜಗತ್ತಿನಲ್ಲೂ ಕೂಡ ತಲ್ಲಣವನ್ನ ಉಂಟು ಮಾಡಿದೆ. ಈ ಘಟನೆ ಮಿನ್ನೆಸೋಟಾದಲ್ಲಿ ಅಲ್ಲ, ಡೆಹ್ರಾಡೂನ್, ಪಾಟ್ನಾ, ಇಂದೋರ್ ಮತ್ತೆ ದೆಹಲಿಯಲ್ಲಿ ನಡೀತಾ ಇರೋ ಹಾಗೆ ತೋರ್ತಾ ಇದೆ. ಈಗ ಒಂದು ವಿಷಯ ಇನ್ನಷ್ಟು ಮತ್ತಷ್ಟು ಸ್ಪಷ್ಟ ಆಗಿದೆ. ಟ್ರಂಪ್ ಯಾವತ್ತಿಗೂ ಕೂಡ ಶಾಂತಿಯನ್ನ ಕಾಪಾಡುವಂತ ನಾಯಕರಾಗಿರೋದಿಕ್ ಸಾಧ್ಯನೇ ಇಲ್ಲ. ಮಿನ್ನೆಸೋಟಾದ ಮಿನಿಯೋಪೊಲಿಸ್ನಲ್ಲಿ ನಡೆದಂತ ಹತ್ಯೆಯಿಂದ ಅಮೆರಿಕ ಕುದೀತಾ ಇದ್ರೆ ಭಾರತ ಕೂಡ ಚಿಂತೆ ಮಾಡ್ತಾ ಇದೆ. ಟ್ರಂಪ್ ಅವರ ಈ ಸಾಮ್ರಾಜ್ಯಶಾಹಿ ಆಡಳಿತದ ಬಗ್ಗೆ ಇಲ್ಲಿ ಮೌನ ವಹಿಸಲಾಗಿದೆ. ಬದಲಿಗೆ ನಮ್ಮ ದೇಶ ನಡೆಸುವವರು 19ನೇ ಶತಮಾನದ ಕೊಳಕು ವಸಾಹತುಶಾಹಿ ಮನಸ್ಥಿತಿಯ ವಿರುದ್ಧ ಹೋರಾಡೋದ್ರ ಬಗ್ಗೆ ಭಾಷಣ ಬಿಗಿತಾ ಇದ್ದಾರೆ. ಇಲ್ಲಿ ಮಿನ್ನೆಸೋಟಾದ ಘಟನೆ ಅಮೆರಿಕದಲ್ಲಿ ವಾಸಿಸುವಂತಹ 50 ಲಕ್ಷಕ್ಕಿಂತ ಹೆಚ್ಚು ಭಾರತೀಯರ ಪಾಲಿಗೆ ಭಯಾನಕವಾಗಿದೆ. ಮತ್ತೆ ಭಾರತವನ್ನ ತೊರೆದು ಅಮೆರಿಕದಲ್ಲಿ ನೆಲೆಸುವಂತಹ ಕನಸು ಕಾಣುವಂತಹ ಲಕ್ಷಾಂತರ ಜನರನ್ನ ಖಿನ್ನತೆಗೆ ತಳ್ಳಬಹುದಾದಂತಹ ಘಟನೆ ಅದಾಗಿದೆ. 3 ಲಕ್ಷಕ್ಕೂ ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಅಧ್ಯಯನ ಮಾಡ್ತಾರೆ. ಅಮೆರಿಕದ ಪೊಲೀಸರು ಬೀದಿಗಳಲ್ಲಿ ಅಲೆದಾಡ್ತಾ ಪೌರತ್ವವನ್ನ ಪರಿಶೀಲಿಸ್ತಾ ಇದ್ರೆ ಜನ ಸಾಯೋ ಭಯದಲ್ಲಿದ್ದಾರೆ. ಸ್ವಾತಂತ್ರ್ಯದ ಸಂತೋಷಕ್ಕೆ ಹೆಸರುವಾಸಿಯಾದಂತಹ ದೇಶದಲ್ಲಿ ಈಗ ಐಸಿ ಅನ್ನುವಂಥ ಇಲಾಖೆ ಹೆಸರಿನಲ್ಲಿ ಜೈಲ್ ಶಿಕ್ಷೆ ಮತ್ತೆ ಗುಂಡಿನ ದಾಳಿಯ ಭಯ ತಲೆದೂರಿದೆ. ಭಾರತದಲ್ಲಿಯೂ ಕೆಲವು ಉನ್ಮಾದಿಗಳು ಬಯಸುವ ತರದ ಪೊಲೀಸ್ ವ್ಯವಸ್ಥೆ ಈ ಐಸಿ ಇಲಾಖೆ. ಅಕ್ರಮ ವಲಸೆಯ ಭೂತವನ್ನ ಎಬ್ಬಿಸೋದಿಕ್ಕಂತಾನೆ ಅದನ್ನ ರಚನೆ ಮಾಡಲಾಯಿತು. ಈಗ ಅದು ತನ್ನದೇ ಜನರಿಗೆ ಗುಂಡಿಕ್ತಾ ಇದೆ. ಐಸಿ ಅಧಿಕಾರಿಗಳು Renee Nicole Good ಮೇಲೆ 3 ಅಥವಾ 4 ಗುಂಡನ್ನ ಹಾರಿಸಿದ್ರು. ಆಕೆಗೆ ವೈದ್ಯಕೀಯ ಚಿಕಿತ್ಸೆಯನ್ನ ನಿರಾಕರಿಸಲಾಯಿತು. ಸ್ಥಳದಲ್ಲಿ ವೈದ್ಯರು ಇದ್ರೂ ಕೂಡ ಆಕೆಯ ಹತ್ತಿರ ಬರೋದಕ್ಕೆ ಅವಕಾಶ ಇರಲಿಲ್ಲ. ಕೆಲ ಅಧಿಕಾರಿಗಳು ಆಕೆಗೆ ಹೊರಗೆ ಹೋಗುವಂತೆ ಆದೇಶಿಸಿದ್ರೆ ಇತರರು ಅವರನ್ನ ಇರೋದಿಕ್ಕೆ ಆದೇಶಿಸಿದ್ರು ಅಂತ ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ. ಇದು ಅವರನ್ನ ಮತ್ತಷ್ಟು ಭಯಭೀತಗೊಳಿಸಿರಬಹುದು. ಅಧಿಕಾರಿಗಳು ಮುಸುಕ್ ಹಾಕೊಂಡಿದ್ರು ಮತ್ತೆ ರೀನಿ ನಿಕೋಲ್ ಗುಡ್ಗೆ ಅವ್ರು ಯಾರೂ ಕೂಡ ಯಾವುದೇ ಒಂದು ಗುರುತಿನ ಚೀಟಿಯನ್ನ ತೋರಿಸ್ಲಿಲ್ಲ. ವಲಸಿಗರ ಮೇಲಿನ ದ್ವೇಷದ ಹೆಸರಿನಲ್ಲಿನ ಈ ನಡೆ ಅದ್ರ ಮಿತಿಯನ್ನ ದಾಟಿದೆ. ಮನುಷ್ಯರೇ ಇತರ ಮನುಷ್ಯರ ರಕ್ತವನ್ನ ಕುಡಿಯೋದಿಕ್ ನಿಂತಾಗಿದೆ. ಅಧ್ಯಕ್ಷ ಟ್ರಂಪ್ ಈ ವೈರಲ್ ವಿಡಿಯೋ ಬಗ್ಗೆ ಸಂಪೂರ್ಣ ಬೇರೆ ಆದಂತಹ ಕಥೆಯನ್ನ ಹೇಳ್ತಾ ಇದ್ದಾರೆ. ಅವರು ರೀನಿ ಗುಡ್ ಅವರ ಹೆಸರನ್ನ ಕೂಡ ಅಲ್ಲಿ ಉಲ್ಲೇಖ ಮಾಡಲಿಲ್ಲ. ಆಕೆಯ ಕೊಲೆಗೆ ವಿಷಾದವನ್ನ ವ್ಯಕ್ತಪಡಿಸಲಿಲ್ಲ. ಆಕೆಯನ್ನ ಪ್ರತಿಭಟನಾಕಾರಳು ಅಂತ ಹೇಳಿದ್ದಾರೆ. ಆಕೆ ಅಜಾಗರೂಕತೆಯಿಂದ ವಾಹನವನ್ನ ಚಲಾಯಿಸ್ತಾ ಇದ್ಲು. ಆಕೆ ಐಸಿ ಅಧಿಕಾರಿ ಮೇಲೇನೆ ವಾಹನವನ್ನ ಹಾಯಿಸೋದಿಕ್ ನೋಡಿದ್ರು. ಹಾಗಾಗಿ ಆತ್ಮರಕ್ಷಣೆಗಾಗಿ ಅವರು ಆ ಮಹಿಳೆಗೆ ಗುಂಡನ್ನ ಹಾರಿಸಿದ್ರು ಅಂತ ಟ್ರಂಪ್ ಬರೆದಿದ್ದಾರೆ. US ಉಪಾಧ್ಯಕ್ಷ JD Vance ಹೇಳಿದ್ದನ್ನ ಕೂಡ ಇಲ್ಲಿ ನೆನಪಲ್ಲಿ ಇಟ್ಕೊಳ್ಬೇಕು. ಅಂದ್ರೆ ಭವಿಷ್ಯದಲ್ಲಿ ಸರ್ಕಾರಗಳು ಯಾವುದೇ ನಾಗರಿಕನ ಹತ್ಯೆಯನ್ನ ಈ ಭಾಷೆಯಲ್ಲಿ ವಿವರಿಸುತ್ತವೆ.
ಅವರು ಅದನ್ನ ಸಮರ್ಥಿಸಿಕೊಳ್ತಾರೆ ಮತ್ತೆ ತಾವು ಹೇಳ್ತಾ ಇರೋದೇ ನಿಜ ಅಂತ ಎಲ್ಲರೂ ನಂಬೋ ಹಾಗೆ ಮಾಡ್ತಾರೆ. ಜೆಡಿ ವ್ಯಾನ್ಸ್ ಈ ದುರಂತಕ್ಕೆ ಆಕೆನೇ ಕಾರಣ ಅಂತ ಹೇಳಿದ್ದಾರೆ. ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಕಾರ್ಯದರ್ಶಿ ಅಂತೂ ರೀನಿ ಗುಡ್ ಅವರನ್ನ ದೇಶೀಯ ಭಯೋತ್ಪಾದನೆಗೆ ಲಿಂಕ್ ಮಾಡಿದ್ದಾರೆ. ಪ್ರತಿಭಟನೆಯಲ್ಲಿ ಯಾರಾದ್ರೂ ಭಾಗವಹಿಸೋದನ್ನ ಭಯೋತ್ಪಾದನೆಗೆ ಲಿಂಕ್ ಮಾಡಬಹುದಾ? ಮಿನ್ನಿಸೋಟಾದಲ್ಲಿ ರೀನಿ ಗುಡ್ ಹತ್ಯೆಯ ಬಗ್ಗೆ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಬಳಸಿದಂತ ಭಾಷೆಯನ್ನೇ ಇನ್ನು ಜನರು ಕೂಡ ಬಳಸ್ತಾರೆ ಮತ್ತೆ ಅವರು ಈಗಾಗಲೇ ಅದನ್ನ ಬಳಸೋದಕ್ಕೂ ಕೂಡ ಶುರು ಮಾಡಿದ್ದಾರೆ. ಮಿನ್ನೆಸೋಟಾದಲ್ಲಿ ಬೃಹತ್ ಪ್ರತಿಭಟನೆಗಳು ನಡೀತಾ ಇವೆ. ಅಧ್ಯಕ್ಷ ಟ್ರಂಪ್ ಹೇಳಿಕೆಯನ್ನ ಖಂಡಿಸಲಾಗಿದೆ. ನಮ್ಮಲ್ಲಾದ್ರೆ ಪ್ರಧಾನಮಂತ್ರಿಯ ಹೇಳಿಕೆಯನ್ನ ನಿರಾಕರಿಸೋದು ಮತ್ತೆ ಅದನ್ನ ಸುಳ್ಳು ಅಂತ ಕರೆಯೋದು ಪೊಲೀಸ್ ಮುಖ್ಯಸ್ಥರಿಗೆ ಊಹಿಸೋಕ್ಕೂ ಸಾಧ್ಯ ಇಲ್ಲ. ಮಿನ್ನೆಸೋಟಾ ಪೊಲೀಸ್ ಮುಖ್ಯಸ್ಥರು ಬಹಿರಂಗವಾಗಿಯೇ ಕೇಂದ್ರ ಗುಪ್ತಚರ ಸಂಸ್ಥೆ CIS ಮತ್ತೆ ಅಧ್ಯಕ್ಷ ಟ್ರಂಪ್ ಅವರ ಹೇಳಿಕೆಗಳನ್ನ ಸುಳ್ಳು ಅಂತ ಕರೆದಿದ್ದಾರೆ. ಮಿನ್ನೆಸೋಟಾ ಗವರ್ನರ್ ಟಿಮ್ ವ್ಯಾಲ್ಸ್ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಅಧ್ಯಕ್ಷ ಟ್ರಂಪ್ ಅವರ ಭಾಷೆಯನ್ನ ಟೀಕೆ ಮಾಡಿದ್ದಾರೆ. ವಿಶ್ವಾದ್ಯಂತ ಪ್ರಜಾಪ್ರಭುತ್ವವನ್ನ ಕೆಡವಲಾಗ್ತಾ ಇರುವಂತಹ ಸಮಯದಲ್ಲಿ ಸಾರ್ವಜನಿಕರು ಈ ಘಟನೆ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಒಬ್ಬ ಗವರ್ನರ್ ಹೇಳ್ತಾ ಇದ್ದಾರೆ. ಇವತ್ತಿನ ಭಾರತಕ್ಕೆ ಈ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳುವಂತಹ ಸಾಮರ್ಥ್ಯ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ನಮ್ಮಲ್ಲಿ ಮೂಡುತ್ತೆ. ಮಿನ್ನೆಸೋಟಾದಲ್ಲಿ ಮೇಯರ್ ಮತ್ತೆ ರಾಜ್ಯಪಾಲರು ತಮ್ಮ ಜನರನ್ನ ಪ್ರತಿಭಟಿಸೋದಿಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಮಿನ್ನೆಸೋಟಾದಲ್ಲಿ ನಡೆದಂತ ಈ ಘಟನೆ ಬ್ಲ್ಯಾಕ್ ಲೈವ್ಸ್ ಮ್ಯಾಟರ್ಸ್ ಆಂದೋಲನದ ಹಾಗೇನೆ ಒಂದು ಆಂದೋಲನಕ್ಕೆ ಕಾರಣ ಆಗ್ಬಹುದು ಅಂತ ಜನರು ಹೇಳ್ತಾ ಇದ್ದಾರೆ. ಮಿನಿಯಾಪೊಲಿಸ್ನಲ್ಲಿ ಪೊಲೀಸರು ಜಾರ್ಜ್ ಫ್ಲಾಯ್ಡ್ ರನ್ನ ಕೊಂದ್ರು. ಇದು ಭಾರಿ ಆಕ್ರೋಶಕ್ಕೆ ಕಾರಣ ಆಯ್ತು. ಇದರ ನಂತರ ಅಮೆರಿಕನ್ರು ಬೀದಿಗಿಳಿದ್ರು. ಪೊಲೀಸರು ಕ್ಷಮೆ ಯಾಚಿಸೋದಿಕ್ಕೆ ಮತ್ತೆ ತಮ್ಮ ನಡವಳಿಕೆಯನ್ನ ತಿದ್ದುಕೊಳ್ಳೋದಕ್ಕೆ ಒತ್ತಾಯ ಮಾಡಲಾಯಿತು. ಜಾರ್ಜ್ ಫ್ಲಾಯ್ಡ್ ಕೊಲ್ಲಲ್ಪಟ್ಟಂತಹ ಸ್ಥಳದಿಂದ ಕೇವಲ 5 ನಿಮಿಷಗಳ ದೂರದಲ್ಲಿ ರೀನಿ ಗುಡ್ ಕೊಲೆ ಸಂಭವಿಸಿದೆ. ಈಗ ನ್ಯಾಯ ಇಲಾಖೆಯ ಆದೇಶವನ್ನ ಉಲ್ಲೇಖಿಸುವ ಮೂಲಕ ಜನರು ಟ್ರಂಪ್, ವ್ಯಾನ್ಸ್ ಮತ್ತೆ ಐಸಿ ಮುಖ್ಯಸ್ಥರ ಹೇಳಿಕೆಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಗುಂಡು ಹಾರಿಸಿದ ಅಧಿಕಾರಿಯ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅನ್ನುವಂಥ ಬೇಡಿಕೆಗಳಿವೆ. ನೀವು ನಾಗರಿಕ ಹಕ್ಕುಗಳನ್ನ ಬಯಸ್ತೀರಾ ಅಥವಾ ಪೊಲೀಸರಿಗೆ ಎಲ್ಲ ಅಧಿಕಾರವನ್ನ ನೀಡೋದಕ್ಕೆ ಬಯಸ್ತೀರಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಈಗ ಮಿನ್ನೆಸೋಟಾದ ಅಟಾರ್ನಿ ಜನರಲ್ ಕೂಡ ಜನರು ಒಟ್ಟಾಗಿ ನಿಂತು ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಒತ್ತಾಯ ಮಾಡಿದ್ದಾರೆ. ಮೇಯರ್, ಗವರ್ನರ್ ಮತ್ತೆ ಅಟಾರ್ನಿ ಜನರಲ್ ಮೂವರು ಪ್ರತಿಭಟನೆಗಳು ಶಾಂತಿಯುತವಾಗಿ ನಡಿಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ನೀವು ಧ್ವನಿ ಎತ್ತಿ, ಆದ್ರೆ ಶಾಂತಿಯುತವಾಗಿ ಪ್ರತಿಭಟಿಸಿ ಅಂತ ಹೇಳಿದ್ದಾರೆ. ತಮ್ಮ ನೆರೆಹೊರೆಯವರನ್ನೇ ಕೊಲ್ಲಲಾಗಿದೆ ಅಂತ ಜನರು ಆಕ್ರೋಶದಿಂದ ಹೇಳ್ತಾ ಇದ್ದಾರೆ. ವರದಿಗಳು ವಿವರಿಸುವ ಪ್ರಕಾರ ಸ್ಥಳದಲ್ಲಿ ಬಹುಶಃ ಒಂದು 10 ಪ್ರತಿಭಟನಾಕಾರರಿದ್ರು. ಸುಮಾರು 6-7 ಐಸಿ ವಾಹನಗಳಿದ್ವು. ಅವುಗಳಲ್ಲಿ ಹಲವಾರು ಸೈನಿಕರಿದ್ರು. ಇದು ಜನಸಂದಣಿ ಆಗಿರ್ಲಿಲ್ಲ, ಆದ್ರೆ ಸಾಕಷ್ಟು ಅವ್ಯವಸ್ಥೆ ಇತ್ತು. ಐಸಿ ಅಧಿಕಾರಿಗಳಿಗೆ ಏನ್ ಮಾಡ್ಬೇಕು ಅಂತ ತಿಳಿದಿರ್ಲಿಲ್ಲ. ಅವ್ರ ಬಳಿ ಯಾವುದೇ ಯೋಜನೆ ಅಥವಾ ಸಿದ್ಧತೆ ಅನ್ನೋದಿರ್ಲಿಲ್ಲ. ಗುಂಡು ಹಾರಿಸಿದ ನಂತರ ರೀನಿ ವಾಹನದೊಳಗೆ ಕುಸಿದು ಬಿದ್ರು. ಹತ್ತಿರದಲ್ಲೇ ನಿಂತಿದಂತ ವೈದ್ಯರು ಅವರ ರಕ್ಷಣೆಗೆ ಧಾವಿಸೋದಿಕ್ಕೆ ಬಯಸಿದ್ರು. ಆದ್ರೆ ಸೈನಿಕರು ಅವರನ್ನ ಅಲ್ಲಿ ಹೋಗೋದಿಕ್ಕೆ ಬಿಡ್ಲಿಲ್ಲ. ತಮ್ಮ ಕಡೆಯಿಂದಾನೇ ವೈದ್ಯರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು.
15 ನಿಮಿಷಗಳ ನಂತರ ಆಂಬ್ಯುಲೆನ್ಸ್ ಬಂತು. ಆದ್ರೆ ಆ ಹೊತ್ತಿಗಾಗ್ಲೇ ರೀನಿ ಪ್ರಾಣ ಬಿಟ್ಟಿದ್ರು. ಅವರ ಜೀವ ಉಳಿಸುವಂತ ಯಾವುದೇ ಪ್ರಯತ್ನ ಕೂಡ ಅಲ್ಲಿ ನಡೀಲಿಲ್ಲ. ಪೊಲೀಸರು ಆತ್ಮರಕ್ಷಣೆಗಾಗಿ ಗುಂಡು ಹಾರಿಸಿದ್ದಾರೆ ಅಂತ ಹೇಳಲಾಗತ್ತೆ, ಆದ್ರೆ ಇದು ನಿಜ ಅಲ್ಲ. ಈ ಒಂದು ಘಟನೆಯನ್ನ ತಪ್ಪಿಸಬಹುದಿತ್ತು ಅಂತ ಕಣ್ಣಾರೆ ಕಂಡವರು ಹೇಳ್ತಾ ಇದ್ದಾರೆ. ಚಿಕಾಗೋ ಮೇಯರ್ ಮಿನ್ನೆಸೋಟ್ ಗವರ್ನರ್ಗೆ ಬೆಂಬಲವನ್ನ ನೀಡಿದ್ದಾರೆ. ಫ್ಲೋರಿಡಾದ ಗವರ್ನರ್ ಮತ್ತೆ ನ್ಯೂಯಾರ್ಕ್ನ ಮೇಯರ್ ಜೋಹ್ರಾನ್ ಮಮ್ದಾನಿ ಅವರು ಕೂಡ ಈ ಒಂದು ಘಟನೆಯನ್ನ ಖಂಡಿಸಿದ್ದಾರೆ. ಐಸಿ ಬೀದಿಯಲ್ಲಿ ಯಾರನ್ನಾದ್ರೂ ಬಂಧಿಸುತ್ತೆ, ಸಂಪೂರ್ಣ ತನಿಖೆನೇ ಇಲ್ಲದೆ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಐಸಿ ಬಂಧಿಸಿದಂತ 22 ವರ್ಷದ ಡಯಾಜ್ ಮೋರೆಲ್ಸ್ ವಿನಾಕಾರಣ 25 ದಿನಗಳನ್ನ ಜೈಲಲ್ಲೇ ಕಳೆದ್ರು. ಡಯಾಜ್ ಮೆಕ್ಸಿಕನ್, ಆತನ ಕುಟುಂಬ ಅಕ್ರಮವಾಗಿ 2009-10ರಲ್ಲಿ ಅಮೆರಿಕವನ್ನ ಪ್ರವೇಶ ಮಾಡಿದೆ ಅಂತ ಐಸಿ ಹೇಳ್ಕೊಂಡಿದೆ. ಆದ್ರೆ ಸತ್ಯ ಏನು ಅಂತ ಅಂದ್ರೆ ಡಯಾಜ್ ಮೋರೆಲ್ಸ್ ಅಮೆರಿಕದಲ್ಲೇ ಜನಿಸಿದವರು ಮತ್ತೆ ಅಮೆರಿಕನ್ ಪ್ರಜೆ. ಆದ್ರೆ ಅವ್ರ ವಿರುದ್ಧ ಗಡಿಪಾರು ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡಲಾಯಿತು. ವಕೀಲರ ತಂಡ ಅವರ ಗಡಿಪಾರು ಹಕ್ಕನ್ನ ಪ್ರಶ್ನೆ ಮಾಡ್ತು. ಅವರ ಜನನಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ನ್ಯಾಯಾಲಯಕ್ಕೆ ಪ್ರಸ್ತುತಪಡಿಸಲಾಯಿತು. ಆಗ ಮಾತ್ರನೇ ನ್ಯಾಯಾಲಯ ಒಪ್ಕೊಳ್ತು. 25 ದಿನಗಳ ನಂತರ ಡಯಾಜ್ ಮೋರೆಲ್ಸ್ ಅವರು ಹೊರಬರೋದಿಕ್ ಸಾಧ್ಯ ಆಯಿತು. ಈ ಘಟನೆ ಐಸಿ ಯಾವ ಮಟ್ಟಕ್ಕೆ ಇಳಿಬಹುದು ಮತ್ತೆ ಎಂಥ ಅಪಾಯಕಾರಿಯಾಗಿ ಪರಿಣಮಿಸಬಹುದು ಅನ್ನೋದಕ್ಕೆ ಉದಾಹರಣೆ ಇದು. ಯಾರನ್ನಾದ್ರೂ ಬೇಕಾಬಿಟ್ಟಿ ಬಂಧಿಸೋದು ಮತ್ತೆ ಜೈಲಿಗೆ ಹಾಕುವಂತ ಈ ರೀತಿನೇ ಆಘಾತಕಾರಿಯಾಗಿದ್ದು, ಅಮೆರಿಕದಲ್ಲಿ ವಾಸಿಸುವಂತ 50 ಲಕ್ಷಕ್ಕಿಂತನೂ ಹೆಚ್ಚು ಭಾರತೀಯರು ಇದ್ರ ಬಗ್ಗೆನೇ ಈಗ ಯೋಚನೆ ಮಾಡ್ತಾ ಇರ್ಬೋದಲ್ವಾ? ಟ್ರಂಪ್ ಅವರನ್ನ ಅಧಿಕಾರಕ್ಕೆ ತರೋದಕ್ಕೆ ಭಾರತದಲ್ಲಿ ಹವನಗಳನ್ನ ಮಾಡ್ತಾ ಇದ್ದವರು ಈಗ ತಮಗೆ ಅಪಾಯವಾಗುವಂತ ಒಂದು ಆತಂಕವನ್ನ ಎದುರಿಸುವ ಹಾಗಾಗಿದೆ. ಪ್ರತಿಭಟನೆಗಳಲ್ಲಿ ಭಾಗವಹಿಸುವಂತ ನಾಗರಿಕರನ್ನ ಐಸಿ ದಾಳಿಗಳಲ್ಲಿ ಬಂಧಿಸಿರುವಂತಹ 170 ಪ್ರಕರಣಗಳು ದಾಖಲಾಗಿವೆ ಅಂತ ವರದಿಗಳಿವೆ. 20ಕ್ಕೂ ಹೆಚ್ಚು ಜನರನ್ನ ಕಾನೂನು ಬಾಹಿರವಾಗಿ ಜೈಲಿನಲ್ಲಿ ಇರಿಸಲಾಗಿದೆ. ಕುಟುಂಬ ಭೇಟಿಗಳನ್ನ ನಿರಾಕರಿಸಲಾಗ್ತಾ ಇದೆ. ಅಧಿಕಾರಿಗಳ ಮೇಲೆ ಹಲ್ಲೆ ನಡೆಸಿದಂತ ಆರೋಪದ ಮೇಲೆ 130 ಅಮೆರಿಕನ್ರನ್ನ ಅರೆಸ್ಟ್ ಮಾಡಲಾಗಿದೆ. 20 ಮಕ್ಕಳನ್ನ ಕೂಡ ಬಂಧಿಸಲಾಗಿದೆ. ಕಳೆದ 4 ತಿಂಗಳಲ್ಲಿ 5 ರಾಜ್ಯಗಳಲ್ಲಿ ಐಸಿ ಅಧಿಕಾರಿಗಳು ಕನಿಷ್ಠ 9 ಜನರ ಮೇಲೆ ಗುಂಡನ್ನ ಹಾರಿಸಿದ್ದಾರೆ ಅಂತ ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಮತ್ತೆ ಆ ಎಲ್ಲಾ ಸಂದರ್ಭಗಳಲ್ಲಿಯೂ ಕೂಡ ಬಲಿಪಶುಗಳು ತಮ್ಮ ವಾಹನಗಳಲ್ಲೇ ಕೂತ್ಕೊಂಡಿದ್ರು. ಪ್ರತಿಯೊಂದು ಪ್ರಕರಣದಲ್ಲಿಯೂ ಕೂಡ ಅಧಿಕಾರಿಗಳು ಆತ್ಮರಕ್ಷಣೆಗಾಗಿ ನಾವು ಗುಂಡು ಹಾರಿಸಿರೋದಾಗಿ ಹೇಳ್ಕೊಂಡಿದ್ದಾರೆ. ರೀನಿ ಹತ್ಯೆಗೆ 5 ದಿನಗಳ ಮೊದಲು ಐಸಿ 1 ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ 12,000 ಜನರನ್ನ ನೇಮಕ ಮಾಡಿಕೊಂಡಿದೆ ಅಂತ ಸರ್ಕಾರ ಘೋಷಿಸಿತು. ಈ ಪಡೆಯನ್ನ ವೇಗವಾಗಿ ವಿಸ್ತರಿಸಲಾಗ್ತಾ ಇದೆ. ಅವರನ್ನ ನೇಮಕ ಮಾಡಿಕೊಳ್ಳುವಂತ ಮತ್ತೆ ಅದರ ನಂತರ ಬೀದಿಗಳಲ್ಲಿ ನಿಯೋಜಿಸುವಂತಹ ವೇಗನೇ ಈಗ ಆತಂಕಕಾರಿಯಾಗಿದೆ. ರೀನಿ ಗುಡ್ ಅವರ ಹತ್ಯೆಗೆ ಸ್ವಲ್ಪ ಮೊದಲು ನಗರದ ಮೇಯರ್ ಜಾಕೋ ಫ್ರೇ ಅವರು ಸಂದರ್ಶನವೊಂದರಲ್ಲಿ ಐಸಿ ಯೋಜನೆ ಅಪರಾಧ ಅಥವಾ ವಂಚನೆ ತಡೆಗಟ್ಟುವಂತಹ ಉದ್ದೇಶದಲ್ಲ, ಬದಲಿಗೆ ಅದು ಕೇವಲ ಅವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದಿಕ್ಕಾಗಿ ಮತ್ತೆ ಜನರನ್ನ ಬೆದರಿಸೋದಿಕ್ಕಾಗಿ ಅಂತ ಹೇಳಿದ್ರು. ಅಧಿಕಾರದಲ್ಲಿರೋರ ಭಾಷೆ ರೀನಿ ಗುಡ್ ವಿರುದ್ಧನೇ ಇದೆ ಮತ್ತೆ ಅವರಿಗೆ ಅನ್ಯಾಯವಾಗಿದೆ ಅಂತ ಹೇಳೋರೇ ಇಲ್ಲ.
ಅವ್ರ ವಿರುದ್ಧದ ಭಾಷೆ ತುಂಬಾನೇ ಅಪಾಯಕಾರಿಯಾಗಿದೆ. ಅಮೆರಿಕದ ಜನರು ಇದ್ರ ವಿರುದ್ಧ ಇವಾಗ ಹೋರಾಡ್ತಾ ಇದ್ದಾರೆ. ಮೇಯರ್, ಗವರ್ನರ್, ಅಟಾರ್ನಿ ಜನರಲ್ ಮತ್ತೆ ಪೊಲೀಸ್ ಮುಖ್ಯಸ್ಥರು ತಮ್ಮದೇ ದೇಶದ ಅಧ್ಯಕ್ಷರನ್ನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ಇದು ಭಾರತದಲ್ಲಿ ಕಾಣೋದಕ್ಕೆ ಸಾಧ್ಯವಾಗದಂಥ ವಿಷಯ ಇದು. ಅಮೆರಿಕದಲ್ಲಿನ ಪ್ರತಿಭಟನೆಗಳು ಟ್ರಂಪ್ ಮೇಲೆ ಪ್ರಭಾವ ಬೀರ್ತವಾ? ಈ ಪ್ರತಿಭಟನೆಗಳು ಅಮೆರಿಕ ಸರ್ಕಾರದ ಅಕ್ರಮ ನಡೆಯನ್ನ ಅದ್ರ ಮುಖದ ವಿರುದ್ಧನೇ ಹಿಡಿಯಬಲ್ವಾ? ಕಾದು ನೋಡ್ಬೇಕು. ವೀಕ್ಷಕರ ಕುರಿತು ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅನ್ಸುತ್ತೆ? ಏನ್ ಅಭಿಪ್ರಾಯ ಇದೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.